ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಅಯ್ಯಪ್ಪ ನಗರದ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 26ನೇ ವರ್ಷದ ಲಕ್ಷ ದೀಪೋತ್ಸವ ಹಾಗೂ ಅಗ್ನಿಕುಂಡ ಪ್ರವೇಶಕ್ಕೆ ಪೂರ್ವ ಸಿದ್ಧತೆ ನಡೆಯುತ್ತಿದೆ. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಗುರುಸ್ವಾಮಿಗಳಾದ ಜೆವಿ ಮುನಿರಾಜು ಸ್ವಾಮಿಗಳು ಮಾತನಾಡಿ, ಶರಣು ಎಂದು ಬಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವ ದೈವ ಅಯ್ಯಪ್ಪ ಸ್ವಾಮಿ. ಕಾರ್ತಿಕ ಮಾಸದಿಂದ ಧನುರ್ಮಾಸದವರೆಗೆ ಅಯ್ಯಪ್ಪ ಮಾಲೆಯನ್ನ ಧರಿಸಿ ಬರುವ ಭಕ್ತರಿಗೆ ಶ್ರೀ ಕ್ಷೇತ್ರದಲ್ಲಿ ನಿರಂತರವಾಗಿ ಅನ್ನದಾನ ನಡೆಯುತ್ತಿರುತ್ತದೆ. ಮಕರ ಸಂಕ್ರಾಂತಿ ದಿನದಂದು ಸ್ವಾಮಿಯವರ ರಾಜಬೀದಿ ಉತ್ಸವ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಲಕ್ಷ ದೀಪೋತ್ಸವದೊಂದಿಗೆ ಅಗ್ನಿಕುಂಡ ಪ್ರವೇಶ ಮೊದಲಾದ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನವದೆಹಲಿ ರಾಷ್ಟ್ರೀಯ ಯುವ ಯೋಜನೆಯ ಕರ್ನಾಟಕ ರಾಜ್ಯ ಸಂಯೋಜಕ ಡಾಕ್ಟರ್ ವಿ ಪ್ರಶಾಂತ್ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ವರ್ಷವಿಡೀ ಸ್ಥಳೀಯರು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸ್ವಾಮಿಯ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯ ಪವಿತ್ರ ಮಾಲೆಯನ್ನ ಧರಿಸಿ ಶಬರಿಮಲೆ ಯಾತ್ರೆ ಕೈಗೊಳ್ಳುವರು. ಸ್ವಾಮಿಯವರ ಪ್ರವೇಶ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಇದೆ ಎನ್ನುವುದು ಭಕ್ತರ ನಂಬಿಕೆಯಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸ್ವಾಮಿಯವರ ಭಕ್ತಾದಿಗಳಿಂದ ಅಯ್ಯಪ್ಪ ಸ್ವಾಮಿಯ ಭಜನೆ ಕಾರ್ಯಕ್ರಮ ನಡೆಯಿತಲ್ಲದೆ ವಿವಿಧ ಧಾರ್ಮಿಕ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಶ್ರೀ ಕ್ಷೇತ್ರದ ಸೇವಾಕರ್ತರಾದ ಮುನೇಗೌಡ ಕುಟುಂಬಕ್ಕೆ ಅಭಿನಂದಿಸಲಾಯಿತು.
ಭಗವಾನೇ ಶರಣಮಯ್ಯಪ್ಪ, ಹರಿಹರ ಸುತನೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಇದು 26ನೇ ವರ್ಷದ ರಥೋತ್ಸವ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಅನೇಕ ಜನ ಅನ್ನದಾನ ಮತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಹೂವಿನ ಪಲ್ಲಕ್ಕಿ, ಸಂಸ್ಕೃತ ಕಾರ್ಯಕ್ರಮ, ಅನೇಕ ಜನ ಸ್ವಾಮಿಗಳು, ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮಸ್ಥರು ಕೂಡ ಇಲ್ಲಿ ನಡೆಸ್ಕೊಡ್ತಾರೆ. ಹಾಗೂ 26ನೇ ವರ್ಷದ 15ನೇ ತಾರೀಕು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. 14ನೇ ತಾರೀಕು ಪಲ್ಲಕ್ಕಿ ಉತ್ಸವವನ್ನು ಪ್ರಮುಖ ಬೀದಿಗಳಲ್ಲಿ ಏರ್ಪಡಿಸಲಾಗುತ್ತದೆ. ಈ ಕ್ಷೇತ್ರಕ್ಕೆ ನಮ್ಮ ಅಯ್ಯಪ್ಪ ಸ್ವಾಮಿಗಳಾಗ್ಬೋದು, ಸುತ್ತಮುತ್ತ ಗ್ರಾಮಸ್ಥರು ನಮಗೆ ಅನೇಕ ಸಹಾಯ ಕೊಟ್ಟು ಈ ಕ್ಷೇತ್ರಕ್ಕೆ ನಮಗೆ ಒಂದು ಬಲವನ್ನು ಕೊಟ್ಟು ಕಾಪಾಡ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ. ಇಲ್ಲಿಂದ ಒಂದು 2000 ಜನ ಇಲ್ಲಿ ಅಯ್ಯಪ್ಪ ಸ್ವಾಮಿ ಯಾತ್ರೆ ಮಾಡ್ತಾರೆ.
ಸತತವಾಗಿ ಸಂಜೆ 8:30ಕ್ಕೆ ಅನ್ನಸಂತರ್ಪಣೆ ಏರ್ಪಡಿಸಲಾಗುತ್ತದೆ. ಭಜನೆ ಕಾರ್ಯಕ್ರಮ ಪ್ರತಿ ಶನಿವಾರ ಪ್ರತಿ ಮನೆಯಲ್ಲಿ ಭಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುತ್ತದೆ. ಇವರು ಮನೆಯಲ್ಲಿ ಮತ್ತು ಹಳ್ಳಿಗಳಲ್ಲಿ, ಬೇರೆ ಊರುಗಳಲ್ಲಿ ಆಗ್ಬೋದು, ಬೆಂಗಳೂರಲ್ಲಾಗ್ಬೋದು, ಪ್ರತಿ ಶನಿವಾರ ಸನ್ನಿಧಿಯಲ್ಲಿ ಈ ಸನ್ನಿಧಿಯಲ್ಲಿ ಈ ದಿನ ಸೇವಕರ್ತವರು ನಮ್ಮ ಮುನೇಗೌಡರು ಹರಿ ಕಾಂಟ್ರಾಕ್ಟರ್ ಇವತ್ತು ಈ ಪೂಜೆಗೆ ಇವರು ಸಹಕಾರ ಮಾಡ್ತಾರೆ. ಸ್ವಾಮಿಯ ಶರಣ.
ಈ ಒಂದು ಜಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಅಯ್ಯಪ್ಪ ನಗರದಲ್ಲಿದೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ವರ್ಷವಿಡೀ ಹಲವಾರು ಮಾಲಾಧಾರಿ ಸ್ವಾಮಿಗಳು ಸ್ವಾಮಿಯಲ್ಲಿ ವಿವಿಧ ರೀತಿಯ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿ ಅವರ ಹರಕೆಯನ್ನು ಹೊತ್ತುಕೊಂಡು ಮಾಲೆಯನ್ನು ಧರಿಸ್ತಾ ಇದ್ದಾರೆ. ಈ ದೇವಾಲಯ ಅದ್ಭುತವಾದಂಥ ಒಂದು ದೇವಾಲಯ ಶ್ರೀ ಕ್ಷೇತ್ರ ಅಯ್ಯಪ್ಪನಗರದಲ್ಲಿದೆ. ತಾವೆಲ್ಲರೂ ಸಹ ಬಂದು ನೋಡ್ಬೋದು. ಇಲ್ಲಿ ವಿಶೇಷವಾಗಿ ಕಾರ್ತಿಕ ಮಾಸದಿಂದ ಸಂಕ್ರಾಂತಿ ತನಕ ಭಕ್ತರು ಅನೇಕ ಜನ ಸಾವಿರಾರು ಪಾದಿಯಲ್ಲಿ ಅಯ್ಯಪ್ಪ ಮಾಲೆಗಳನ್ನು ಧರಿಸ್ತಾ ಇದ್ದಾರೆ. ಮತ್ತು ಈ ದೇವಾಲಯದಲ್ಲಿ ನಾವು ಎರಡು ವಿಶೇಷತೆಯನ್ನು ನಾವು ನೋಡ್ತೀವಿ. ದೇವಾಲಯದ ಯಾವುದೇ ನಾವು ಕೋಣೆಯನ್ನು ನಾವು ಸ್ಪರ್ಶ ಮಾಡಿದಾಗ, ಅಲ್ಲಿ ನಾವು ಪ್ರವೇಶ ಮಾಡಿದಾಗ ನಮಗೆ ಭಸ್ಮ ಮತ್ತು ಗಂಧದ ಸುವಾಸನೆಯನ್ನು ನಮಗೆ ಇಲ್ಲಿ ಕೊಡ್ತಾ ಇದೆ. ಇದರ ಅರ್ಥ ಏನಪ್ಪ ಅಂದರೆ, ಈ ಸ್ಥಳದಲ್ಲಿ ಸ್ವಾಮಿಯ ಪ್ರವೇಶವಿದೆ ಅಂತ. ಮತ್ತು ಇನ್ನೊಂದು ಈ ಸಂಧಾನದ ವಿಶೇಷತೆ ಏನಪ್ಪ ಅಂದರೆ, ಕೆಲವು ಭಕ್ತಾದಿಗಳು ಶಬರಿಮಲೆಗೆ ಹೋಗೋಕ್ಕಾಗಲ್ಲ, ಅಂತಹ ಭಕ್ತಾದಿಗಳು ಮಾಲೆಯನ್ನು ಧರಿಸ್ಕೊಂಡು ಇಲ್ಲಿರ್ತಕ್ಕಂಥ 18 ಮೆಟ್ಲುಗಳನ್ನ ಪ್ರವೇಶವನ್ನು ಪಡೆದು ಅಯ್ಯಪ್ಪನಿಗೆ ಒಂದು ತುಪ್ಪದ ಕಾಯಿಯನ್ನು ತುಂಬಿಸಿ ಅವರ ವ್ರತಾಚರಣೆಗಳನ್ನು ಪೂರೈಸ್ಕೊಳ್ತಾ ಇದ್ದಾರೆ. ಮತ್ತು ಅನೇಕ ಜನ ಭಕ್ತಾದಿಗಳನ್ನ ನಾನು ಗಮನಿಸಿದಾಗೇನೆ ಇಲ್ಲಿ ಎಲ್ಲರೂ ಸಹ 48 ದಿನಗಳ ಕಾಲ ನಿರಂತರವಾಗಿ ಮಾಲೆಯನ್ನು ಧರಿಸ್ಕೊಂಡು ಸ್ವಾಮಿಯ ಸೇವೆಯನ್ನು ಮಾಡಿ, ಒಂದು ಮಾತಿದೆ ಕನ್ನಡದಲ್ಲಿ, ಸೇವೆಗಾಗಿ ಬಾಳು ಅಥವಾ ಸ್ವಾಮಿಗಾಗಿ ಬಾಳು ಅಂತ ಹೇಳ್ಬಿಟ್ಟು, ಅದರಲ್ಲಿ ಸ್ವಾಮಿಯ ಒಂದು ಅರ್ಥ ಉದ್ದೇಶವನ್ನು ಕಂಡುಕೊಂಡು ಸ್ವಾಮಿಯ ಒಂದು ತತ್ವದಲ್ಲಿ ತತ್ವಮಸಿ ಅಂತೇನಿದೆ, ಸ್ವಾಮಿ ನಾನು ನನಗಲ್ಲ ತಮ್ಮಗೋಸ್ಕರ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಇಲ್ಲಿ ಮಾಲೆಯನ್ನು ಹಾಕೊಂಡು ಗುರುಸ್ವಾಮಿ ಪರಮ ಪೂಜ್ಯ ಜೆ.ವಿ. ಮುನ್ರಾಜ್ ಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಅವರ ಇಷ್ಟಾರ್ಥವನ್ನು ನೆರವೇರಿಸ್ಕೊಳ್ಳೋಕೆ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳ ಭಕ್ತಾದಿಗಳು ಸಹ ಮತ್ತು ಹೊರ ರಾಜ್ಯಗಳ ಭಕ್ತಾದಿಗಳು ಈ ಸ್ಥಳಕ್ಕೆ ಆಗಮಿಸಿ ಮಾಲೆಯನ್ನು ಧರಿಸ್ಕೊಂಡು ಅವರ ಇಷ್ಟಾರ್ಥವನ್ನು ಪೂರೈಸ್ಕೊಳ್ತಿದ್ದು ಈ ಸ್ಥಳದ ತುಂಬ ಮಹತ್ವವಾಗಿದೆ. ನಾನು ಕಂಡಂಗೆ ಸ್ವಾಮಿಯ ಶರಣು.
ವರದಿ ಅಕ್ಷಯ್ V Devanahalli.
Mendu news network, ಸತ್ಯದ ಕನ್ನಡಿ.